ಒಂದೊಂದು ಡಸ್ಟ್ಬಿನ್ ನ ಇದ್ ಮಾಡ್ಕೊಬೇಕು. ಇದ್ರೆ ಅವ್ರಿಗೆ ಪಾಯಿಂಟ್ ಕಡಿಮೆ ಆಗುತ್ತೆ. ಹೇಳೋದ್ ಕೇಳಿಸ್ತಿದ್ಯಲ್ಲ ಎಲ್ರಿಗೂನು? ಸೇಲ್ ಮಾಡ್ತಕ್ಕಂತ ಮಕ್ಳುಗಳು ಹಿಂದೆ ನೀಟಾಗಿ ಕುಳಿತುಕೊಂಡು ಸೇಲ್ ಮಾಡ್ಬೇಕು.
ಚೇಂಜ್ ಆಯ್ತಾ? ಚೇಂಜ್ ಇಲ್ಲಮ್ಮ. ಅಣ್ಣ, ಬನ್ನಿ, ಒಂದು ಕುರಿ ತಾಳಿ.
ಓ, ಎಷ್ಟು?
10 ರೂಪಾಯಿ.
10 ರೂಪಾಯಾ? ಓಕೆ, ಕೊಡ್ತೀನಿ.
ಆಂಟಿ, ಡೈರಿ ಮಿಲ್ಕ್ ಆದ್ರೂ ಬೇಕಾ ಆಂಟಿ? 5 ರೂಪಾಯಿ ಒಂದು.
ಇದು ಖಾಲಿನೇ ಆಗೋಗ್ಬಿಟ್ಟಿದೆ. ಓಹೋ, ಜೋಳ ಎಲ್ಲ ಖಾಲಿ. ಇದು ಫುಲ್ ಖಾಲಿ.
ನಾವು ಮಾತಾಡೋದು 300 ರೂಪಾಯಿ, ಒಂದು ಬುಕ್ 300 ರೂಪಾಯಿ ಮಾಡ್ತಾರೆ. ಇದು ಒಂದು ಬುಕ್ 500 ರೂಪಾಯಿ ಆಗುತ್ತೆ. 1000 ರೂಪಾಯಿನ ನಾವು 600.
ಭಗವದ್ಗೀತೆ ಬೇಕಿತ್ತು ಮಗನೇ ಇದು.
ಭಗವದ್ಗೀತೆ ಇದು ಯಥಾರ್ಥ ಗೀತೆ. ತಗೊಳ್ಳಿ, 250, 250 ತಗೊಳ್ಳಿ. ಯಥಾರ್ಥ ಗೀತೆ, ಈ ಭಗವದ್ಗೀತೆನೇ, ಶ್ರೀಮದ್ ಭಗವದ್ಗೀತೆ ಯಥಾರ್ಥ ಗೀತೆ ಅಂತ ಹೇಳಿ. ಶ್ರೀಮದ್ ಭಗವದ್ಗೀತಾ ಯಥಾರ್ಥ ಗೀತೆ ಅಂತ ಹೇಳಿ.
ಇದೆಷ್ಟು?
250.
ಬಾರ್ಗಿಂಗ್ ಇಲ್ಲ, ಬಾರ್ಗಿಂಗ್ ಇಲ್ಲ.
ಆಂಟಿ, ಸಾವಿರ ಕುಡೀರಿ ಆಂಟಿ.
ಬಾರ್ಗಿಂಗ್ ಮಾಡಿಸ್ತಾರೆ.
ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ. ಬೇಡ ಮನೆ, ತಿಂದ್ವಿ, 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 ತಿಂದ್ವಿ. ಇಲ್ಲೇನೋ ಭಾಳ ಇದೆ. ಒಂದು ಗುಂಪೇ ಇದೆ ಇಲ್ಲಿ. ಏನು ಗುಂಪು? ಮಸಾಲೆ ಇದು ಅದು. ತಗೊಂಡು. ಇದು ಖಾಲಿಯಾಗಿ ಹೋಗಿದೆ.
ಮೆಹಂದಿ ಡಿಸೈನ್ಗಳು ನೋಡು.
ಹಾ.
ಇಲ್ಲೂ ಇದಾವಲ್ಲ ಬುಕ್ಸು. ಸನಾತನ ಧರ್ಮ.
ಇರೋ ಸಾಲದ ಇನ್ನೂ ಓದ್ಬೇಕಂತ ಈಗ.
ವೇದ ಮಂತ್ರ.
ಇಡಕ್ ಜಾಗ ಸರಿಗ್ ಮಾಡ್ಕೊಟ್ಟಿಲ್ಲ ಇವರು. ತುಂಬೋಗ್ಬಿಡತ್ತೆ.
ಹಾ. ಹೌದು. ಅಮ್ಮ, ಹೌದು, ನೋಡಿ ಹೆಂಗಿದೆ.
49 ರುಪೀಸ್ ಅಂತೆ.
ಏನು?
ಮೊಟ್ಟೆ.
ಆಹಾ, ಅಲ್ಲ, ಅದು ನಂಬರ್ಗಳು ಕೊಟ್ಟಿರೋದು ಅವರಿಗೆ. ಹಾ.
ತರಕಾರಿ ಎಲ್ಲ ರೈಟ್ ಇದೆ, ತರಕಾರಿ ರೈಟ್ ಇದೆ.
ಹಾ, ಸಲಾದು.
ಬರ್ತೀನಿ ಅಂದೆ ಅಲ್ಲ, ಬರ್ತೀನಿ ಆಮೇಲೆ.